ನಮಸ್ಕಾರ ನಾನಿವತ್ತು ಗಣೇಶನ ಹಾಡು ಹಾಡ್ತಾಯಿದ್ದೀನಿ ಕೇಳಿ ಗಣೇಶನ ಆಶೀರ್ವಾದಕ್ಕೆ ಪಾತ್ರರಾಗಿರಿ ಗಜಮುಖನೆ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಗಜಮುಖನೆ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಭಾದ್ರಪದ ಶುಕ್ಲದ ಚೌತೆಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು ಭಾದ್ರಪದ ಶುಕ್ಲದ ಚೌತೆಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು ಗಜಮುಖನಿ ಗಣಪತಿ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಈ ಏಳು ಲೋಕದ ಅಣು ಅಣುಅಣುವಿನ ಇರಪರದ ಸಾಧನಕ್ಕೆ ನೀನೆ ಕಾರಣ ಈ ಏಳು ಲೋಕದ ಅಣು ಅಣುಅಣುವಿನ ಇರಪರದ ಸಾಧನಕ್ಕೆ ನೀನೆ ಕಾರಣ ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ ಗಜಮುಖನಿ ಗಣಪತಿಯೇ न वने नम्बिवर पालना कल्पतरु पार्वती परशिवन प्रेमपुत्रे पाल परदैव बेरे कणे पार्वती परशिवन प्रेमपुत्रने परदैव बेरे कणे पापद पङ्कदलि पदमयन ಪಾದ ಸೇವೆ ಒಂದೇ ಧರ್ಮ ಸಾಧನ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನಂಬಿದವರ ಪಾಲಿನ ಕಲ್ಪತರು ನೀನೇ ಧನ್ಯವಾದಗಳು